ಗುಡಿಬಂಡೆ ಪಟ್ಟಣದ ಸರ್ಕಾರಿ ಬಾಲಕಿಯರ ಪ್ರೌಢಶಾಲೆಯಲ್ಲಿ ತಾಲೂಕು ಕಾನೂನು ಸೇವಾ ಸಮಿತಿ, ವಕೀಲರ ಸಂಘ, ಕಾರ್ಮಿಕ ಇಲಾಖೆ, ಸಾರ್ವಜನಿಕ ಶಿಕ್ಷಣ ಇಲಾಖೆ, ತಾಲೂಕು ಆಡಳಿತ ಮತ್ತು ತಾಲೂಕು ಪಂಚಾಯಿತಿ ಸಂಯುಕ್ತ ಆಶ್ರಯದಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜಿಸಲಾಯಿತು. ಕಾರ್ಯಕ್ರಮವನ್ನು ಸಿವಿಲ್ ಮತ್ತು ಜಿಎಂಎಫ್ಸಿ ನ್ಯಾಯಾಧೀಶರಾದ ಶ್ರೀಮತಿ ಸವಿತಾ ರುದ್ರಗೌಡ ಚಿಕ್ಕನಗೌಡರ ಜ್ಯೋತಿ ಬೆಳಗಿಸುವ ಮೂಲಕ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಅವರು ತಮ್ಮ ಗಂಭೀರವಾದ ಅಭಿಪ್ರಾಯವನ್ನು ವ್ಯಕ್ತಪಡಿಸಿದರು. ಬಾಲ ಕಾರ್ಮಿಕ ಪದ್ಧತಿ ಮತ್ತು ಜೀತ ಪದ್ಧತಿಯನ್ನು ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಲು ಪೋಷಕರು, ಅಧಿಕಾರಿಗಳು ಮತ್ತು ಸಾರ್ವಜನಿಕರು ಸಮನ್ವಯದಿಂದ ಕೆಲಸ ಮಾಡಬೇಕು. ಇದು ಪ್ರತಿಯೊಬ್ಬರ ಕರ್ತವ್ಯವಾಗಿದೆ ಎಂದು ಅವರು ಕರೆ ನೀಡಿದರು.
ಹೇಳದೇ ಇದ್ರೆ ನಮ್ಮ ದೇಶ ಆರ್ಥಿಕವಾಗಿ ಸಬಲ ಆಗೋದು ತುಂಬಾ ಕಷ್ಟಕರವಾಗುತ್ತೆ. ಈಗ ತಂದೆ ತಾಯಿ ಒಂದು ಕೂಲಿ ಕೆಲಸ ಮಾಡ್ತಾ ಇರ್ತಾರೆ, ಮನೆಯ ಆರ್ಥಿಕ ಪರಿಸ್ಥಿತಿ ಕೆಟ್ಟದಾಗಿರುತ್ತೆ. ಹಾಗಂತ ಹೇಳಿ ಅವ್ರ ಮನೆಯ ಆರ್ಥಿಕ ವ್ಯವಸ್ಥೆಗೆ ಒಂದು ಸಹಾಯ ಮಾಡಲಿ ಅಂತ ಮಕ್ಕಳನ್ನ ಕೆಲಸಕ್ಕೆ ಕಳಿಸೋದ್ರಿಂದ ಅವರ ಒಂದು ಆರ್ಥಿಕ ಮಟ್ಟ ಏನಿದೆ ಕುಟುಂಬ ವ್ಯವಸ್ಥೆಯಲ್ಲಿ ಅದು ಹಾಗೆ ಉಳ್ಕೊಂಡು ಹೋಗುತ್ತೆ. ಅದೇ ತಂದೆ ತಾಯಿ ನಮಗೆ ಕಷ್ಟ ಆದ್ರೂ ಪರವಾಗಿಲ್ಲ ಅಂತ ಮಕ್ಕಳನ್ನ ಶಾಲೆಗೆ ಕಳಿಸಿ ಓದಿಸಿದ್ರೆ ಅದೇ ಮಕ್ಕಳು ಮುಂದೆ ಓದಿ ಒಂದು ಒಳ್ಳೆ ಮಟ್ಟಕ್ಕೆ ತಲುಪಿದಾಗ ಅವರ ಮನೆ ಆರ್ಥಿಕ ವ್ಯವಸ್ಥೆ ಸುಧಾರಣೆ ಆಗುವಂತಹ ಚಾನ್ಸಸ್ ಇರುತ್ತೆ. ಆ ಕಾರಣದಿಂದ ನಾನು ಹೇಳಲಿಕ್ಕೆ ಇಷ್ಟಪಡೋದೇನಂತಂದ್ರೆ, ಈ ನಿಟ್ಟಿನಲ್ಲಿ ಕೇವಲ ಸರ್ಕಾರದಿಂದ ಆಗಲಿ ಯಾವುದೇ ಒಂದು ಕಾರ್ಯಕ್ರಮಗಳನ್ನ ಮಾಡೋದ್ರಿಂದಾಗ್ಲಿ ನಾವು ಬದಲಾವಣೆಯನ್ನ ತರಲಿಕ್ಕೆ ಸಾಧ್ಯ ಇಲ್ಲ. ಆ ನಿಟ್ಟಿನಲ್ಲಿ ಕೆಳ ಹಂತದಿಂದ ಅಂದ್ರೆ ನಮ್ಮ ಕುಟುಂಬ ವ್ಯವಸ್ಥೆಯಿಂದಾನೇ ನಾವು ಬದಲಾವಣೆಗಳನ್ನ ತರಬೇಕಾಗತ್ತೆ. ಉದಾಹರಣೆಗೆ ಈಗ ನಿಮ್ಮ ಸುತ್ತಮುತ್ತಲೆಲ್ಲ ಯಾರೋ ಕೆಲ್ಸಕ್ಕೆ ಕಳಿಸ್ತಾ ಇರ್ತಾರೆ ಮಕ್ಕಳನ್ನ, ನೀವು ನೇರವಾಗಿ ಹೇಳಲಿಕ್ಕಾಗದೇ ಇದ್ರೆ ನಿಮ್ಮ ತಂದೆ ತಾಯಿ ಮೂಲಕ ಅವ್ರಿಗೆ ಹೇಳಿಸಿ, ನೋಡಿ ನಿಮ್ಮ ಮಕ್ಕಳನ್ನ ಶಾಲೆಗೆ ಕಳಿಸಿ ಅಂತ. ಅದು ಆಗ್ಲಿಲ್ವಾ ನಿಮ್ಮ ಟೀಚರ್ಸ್ ಹೇಳಿ. ಯಾಕಂದ್ರೆ ಈಗ ಕಾನೂನಿನ ಪ್ರಕಾರ ಹದಿನಾಲ್ಕು ವರ್ಷಕ್ಕಿಂತ ಒಳಗಿರೋ ಎಲ್ಲ ಮಕ್ಕಳಿಗೂ ಉಚಿತವಾದಂತಹ ಒಂದು ಕಾನೂನು ನೀ ಒಂದು ಎಜುಕೇಶನ್ ನೀಡಬೇಕು, ವಿದ್ಯಾಭ್ಯಾಸ ನೀಡಬೇಕನ್ನೋದು ಕಡ್ಡಾಯವಾದಂತಹ ಒಂದು ನಿಯಮ ಆಗಿದೆ. ಆ ನಿಟ್ಟಿನಲ್ಲಿ ನೀವು ಶಾಲೆಯಲ್ಲಿ ಬಂದು ನಿಮ್ಮ ಮುಖ್ಯೋಪಾಧ್ಯಾಯರಿಗಾಗಲಿ ಟೀಚರ್ಸ್ಗಾಗಲಿ ಹೇಳಿದ್ರು ನಡೆಯುತ್ತೆ. ಈ ಒಂದು ಬಾಲಕಾರ್ಮಿಕ ಪದ್ಧತಿ ಬಗ್ಗೆ ಹೇಳಬೇಕಾದ್ರಲ್ಲಿ ಅದರಲ್ಲಿ ಎರಡು ರೀತಿಯಾದಂತಹ ಒಂದು ವಿಂಗಡಣೆಯನ್ನ ಮಾಡಿದ್ದಾರೆ. ಮೊದಲನೇದಾಗಿ ಏನಂತಂದ್ರೆ ಹದಿನಾಲ್ಕು ವರ್ಷಕ್ಕಿಂತ ಒಳಗಡೆ ಇರೋ ಮಕ್ಕಳೇನಿದ್ದಾರೆ ಅವ್ರನ್ನ ಯಾವುದೇ ರೀತಿಯಾದಂತಹ ಕೆಲಸಕ್ಕೂ ತಗೋಬಾರ್ದು ಅಂತ, ಅದು ಯಾವುದೇ ಕೆಲಸ ಆಗಿರ್ಲಿ ಅದಕ್ಕೆ ತಗೋಬಾರ್ದು ಅಂತ ನಿಯಮ ಆಗಿದೆ. ಇನ್ನು ಹದಿನಾಲ್ಕಕ್ಕಿಂತ ಮೇಲ್ಪಟ್ಟು ಹದಿನೆಂಟು ವರ್ಷಕ್ಕಿಂತ ಒಳಗಡೆ ಇರುವಂತ ಮಕ್ಕಳನ್ನ ಚಿಕ್ಕ ಪುಟ್ಟ ಕೆಲಸಗಳಿಗೆ ತಗೋಬೋದು. ಆದ್ರೆ ಅವರ ಆರೋಗ್ಯಕ್ಕೆ ಹಾನಿಯಾಗುವಂತಹ ಈ ಗಣಿ ಆಗ್ಲಿ ಅಥವಾ ಒಂದು ಕಾರ್ಖಾನೆಗಳಲ್ಲಾಗ್ಲಿ ಅಥವಾ ಗಾಜಿನ ಸಾಮಾನು ತಯಾರಿಸ್ತಾ ಇರ್ತಾರೆ, ರಾಸಾಯನಿಕ ಕಾರ್ಖಾನೆಗಳಿರ್ತವೆ, ಅವರ ಆರೋಗ್ಯಕ್ಕೆ ಪರಿಣಾಮ ಬೀರುವಂತಹ ಒಂದು ಯಾವ್ದು ಕೆಲಸ ಇರುತ್ತೋ ಅಂತಹ ಕೆಲಸಗಳಲ್ಲಿ ಮಕ್ಕಳನ್ನ ತಗೋಬಾರ್ದು ಅಂತ ಇದೆ. ಆದ್ರೆ ನನ್ನ ಹೇಳಲಿಕ್ಕೆ ಇಷ್ಟ ಏನ್ ಪಡ್ತೀನಿ ಅಂತಂದ್ರೆ, ಹದಿನೆಂಟು ವರ್ಷದವರೆಗೂ ಅದು ಯಾವುದೇ ಕೆಲಸ ಆಗಲಿ ಅದನ್ನ ಮಕ್ಕಳ ಹತ್ರ ಮಾಡಿಸ್ಬಾರ್ದು. ವಿದ್ಯಾಭ್ಯಾಸದ ನಿಟ್ಟಿನಲ್ಲಿ ಒಂದು ಗಮನ ಹರಿಸ್ಲಿಕ್ಕೆ ನಾವು ಒಂದು ಸಹಾಯವನ್ನ ಮಾಡಬೇಕು ಅಂತ ಹೇಳಲಿಕ್ಕೆ ಇಷ್ಟಪಡ್ತೀನಿ.
ನ್ಯಾಯಾಧೀಶರು ಮಾತನಾಡುತ್ತಾ, ಪಟ್ಟಣ ಮತ್ತು ಗ್ರಾಮೀಣ ಪ್ರದೇಶಗಳಲ್ಲಿ ಕಡು ಬಡವರು, ನಿರ್ಗತಿಕರು, ಅಲೆಮಾರಿಗಳು, ಕೂಲಿ ಕಾರ್ಮಿಕರು ಮತ್ತು ಕೃಷಿ ಕುಟುಂಬಗಳಿಂದ ಬಂದ ಪೋಷಕರಿಗೆ ಸಂದೇಶ ನೀಡಿದರು. ನಿಮ್ಮ ಮಕ್ಕಳ ಭವಿಷ್ಯವನ್ನು ಸಮೃದ್ಧವಾಗಿಸಲು ಸರಿಯಾದ ವಯಸ್ಸಿನಲ್ಲಿ ಸೂಕ್ತ ಶಿಕ್ಷಣವನ್ನು ಕೊಡಿಸಿ, ಅವರನ್ನು ವಿದ್ಯಾವಂತರನ್ನಾಗಿ ಮಾಡಿ ಎಂದು ಅವರು ಒತ್ತಿ ಹೇಳಿದರು.
ನೀವು ಕೇಳಿಸ್ಕೊಂಡ್ಮೇಲೆ ಕೂಡ ಪರಿಪಾಲನೆ ಆಗ್ಬೇಕಂದ್ರೆ ನೀವು ಮಾಡ್ಕೋಬೇಕು, ಸುತ್ತಮುತ್ತ ಆಗ್ತಿರೋದನ್ನು ಕೂಡ ತಡಿಬೇಕು. ಸೊ ಇವತ್ತಿನ ದಿನ ಬಾಲ ಕಾರ್ಮಿಕರ ವಿರೋಧಿ ದಿನಾಚರಣೆ ನಾವು ಜೂನ್ ಹನ್ನೆರಡನ್ನ ಪ್ರತಿ ವರ್ಷ ಆಚರಣೆ ಮಾಡ್ತೀವಿ. ಅದು ಕೇವಲ ಇವತ್ತೊಂದು ದಿನಕ್ಕೆ ಸೀಮಿತ ಆಗ್ದಲೇ ನಿಮ್ಮ ಒಂದು ಏನು ಮೇಡಮ್ ಹೇಳ್ದಂಗೆ ಹದಿನಾಲ್ಕು ವರ್ಷದೊಳಗಡೆ ಮಕ್ಕಳಿಗೆ ಆ ದೈಹಿಕವಾಗಿ ಮಾನಸಿಕವಾಗಿ ಆರೋಗ್ಯ ವಿಚಾರ ವಿಚಾರವಾಗಿ ನೀವು ಸ್ಕೂಲಿಗೆ ಎಜುಕೇಶನ್ಸ್ ಮಾಡೋದೇ ಆಗಲಿ, ಪೌಷ್ಟಿಕ ಆಹಾರ ತಗೊಳ್ಳೋದೇ ಆಗಲಿ, ಅದ್ರ ಮೇಲೆ ಕಾಳಜಿ. ನಿಮ್ಮನ್ನ ಹಿಡ್ಕೊಂಡು ಕೆಲಸ ಮಾಡಿಸೋದೆಲ್ಲ ಅದು ಆ, ಏನು ನಮ್ಮ ಸಂವಿಧಾನವಾಗಿಯೇ ತಪ್ಪು ಒಂದು. ಆಮೇಲೆ ಹದಿನಾಲ್ಕನೇ ವರ್ಷದಿಂದ ಹದಿನೆಂಟು ವರ್ಷದೊಳಗಡೆ ಅವ್ರಿಗೇನು ಆರೋಗ್ಯಕ್ಕೆ ಪರಿಣಾಮಕಾರಿಯಾಗಿ ಏನು ಆಗ್ದಲೇ ಇರೋಂಥ ಕೆಲಸಗಳು ಅವ್ರು ಮಾಡ್ಬೋದು, ಅವರು ಪೇರೆಂಟ್ಸ್ಗೆ ಸಹಕಾರ ಮಾಡ್ಬೋದು. ಬಟ್ ಅವ್ರ ಆರೋಗ್ಯ ಹಿತದೃಷ್ಟಿ ಅಥವಾ ಮಾನಸಿಕ ಆಗ್ಬೋದು ಅಥವಾ ದೈಹಿಕವಾಗಿ ಏನು ತೊಂದರೆ ಆಗ್ಬಾರ್ದು ಅನ್ನೋ ಥರದ ಹೇಳಿದ್ದಾರೆ. ಸೊ ಈ ನಿಟ್ಟಿನಲ್ಲಿ ಕಳಕಳಿಯ ವಿನಂತಿ, ನೀವು ಎಸ್ ಎಲ್ ಸಿ ವಿಚಾರವಾಗಿ ಏಯ್ತ್ ನೈನ್ತ್ ಟೆಂತ್ ವಿಚಾರದಿಂದನೇ ನೀವು ಎಜುಕೇಶನ್ ಸ್ಟಾರ್ಟ್ ಮಾಡಬೇಕು. ನಾನು ಟೆಂತಲ್ಲಿ ಹೋದ್ಮೇಲೆ ಒಂದು ಸ್ವಲ್ಪ ತಿದ್ದುತ್ತೀನಿ ತಿಡ್ತೀನಿ ಅಂದರೆ ಆಗಲ್ಲ. ದಯಮಾಡಿ ಏಯ್ತ್ ನೈನ್ತಿಂದನೇ ಸ್ಟಾರ್ಟ್ ಮಾಡ್ಕೊಳ್ಳಿ. ಹಾಗೆ ಇವತ್ತಿನ ದಿನ ನಾನು ನಿಮಗೆ ಮನವಿನೂ ಮಾಡ್ಕೊಂಡಿದ್ದೇನೆ, ನಿಮ್ಮ ಹಳ್ಳಿಗಳಲ್ಲೇ ಆಗ್ಬೋದು ಅಥವಾ ಇವತ್ತು ಹೋಗಿ ಮನೇಲಿ ಎಲ್ಲ ಸ್ವಲ್ಪ ಜನ ಸುತ್ತಮುತ್ತ ಆಂಟಿಯವ್ರನ್ನೆಲ್ಲ ಕರ್ಕೊಂಡು ಅಥವಾ ಅಪ್ಪಾಜಿ ಅಮ್ಮ ಅಕ್ಕ ತಮ್ಮ ಎಲ್ಲರೂ ಸೇರ್ಕೊಂಡು ಇವತ್ತು ಹಿಂಗೆ ಹಿಂಗೆಲ್ಲ ಬಂದಿದ್ರು, ನಮ್ಮ ಜಡ್ಜ್ ಮೇಡಮ್ ಬಂದಿದ್ರು ಅಥವಾ ಬಿ ಒ ಮೇಡಮ್ ಬಂದಿದ್ರು, ಅಲ್ಲಿ ವಕೀಲ ಸಂಘದ ಅಧ್ಯಕ್ಷರು ಬಂದಿದ್ರು, ಮತ್ತೆ ಸಂಪನ್ಮೂಲ ವ್ಯಕ್ತಿಯಾಗಿ ಒಬ್ರು ಅಡ್ವೊಕೇಟ್ಸ್ ಬಂದಿದ್ರು. ಸೊ ಈ ಥರ ಎಲ್ಲ ಮಾತಾಡ್ಬೇಕು, ಏನ್ ಹೇಳಿದ್ರು ಅಂತಾನೂ ಮಾತಾಡ್ಬೇಕು. ಬಾಲ ಕಾರ್ಮಿಕರನ್ನ ಬಾಲ್ ಈ ಹದ್ನಾಲ್ಕು ವರ್ಷದವರು ಹದಿನೆಂಟು ವರ್ಷದವರು ಈ ಥರ ಏನು ವಿಚಾರ ತಿಳ್ಕೊಂಡಿರ್ತೀರಲ್ಲ ಆ ಥರ ಮಾಡಬಾರ್ದು. ಆವಾಗ ಅಕಸ್ಮಾತ್ ಆದ್ರೆ ಮಾನಸಿಕವಾಗೂ ಕೂತಾರೆ, ಮತ್ತೆ ಅವ್ರು ಓದ್ಬೇಕಾದ್ರೆ ಓದ್ಲಿಲ್ಲ ಅಂತ ಹೇಳಿದ್ರೆ ಮೇಡಮ್ ಮುಂದಿನ ದಿನಗಳಲ್ಲಿ ಆರ್ಥಿಕವಾಗಿ ಆ ಒಂದು ಮನೆ ಸುವ್ಯವಸ್ಥಿತವಾಗಿ ಆಗಲ್ಲ. ಅವನ್ನ ನೀವು ಕಲ್ತ್ಕೊಂಡ್ಮೇಲೆ ಪಕ್ಕದಲ್ಲೂ ಮಾತಾಡಿ ನಾಲ್ಕು ಜನ ನಾಲ್ಕು ಜನಕ್ಕೆ ನೀವು ನೀವು ಒಬ್ಬಾಕಿ ನಾಲ್ಕು ಜನ ಅಂದ್ರೆ ಇಲ್ಲಿ ಎಷ್ಟು ಜನ ಇದ್ದೀರಾ? ಕನಿಷ್ಠ ನೂರು ಜನ ಇದ್ದೀರಾ ಅಂದ್ರೆ ನಾನ್ನೂರು ಜನಕ್ಕೆ ಮಾಹಿತಿ ಹೋಗ್ತದೆ, ಕರೆಕ್ಟ್ ತಾನೆ? ಸೊ ಆ ನಿಟ್ಟಿನಲ್ಲಿ ನಮ್ಮ ಗುಡಿಬಂಡೆ ವ್ಯಾಪ್ತಿಯಲ್ಲಿ ಯಾವುದೂ ಒಬ್ಬ ಬಾಲಕಾರ್ಮಿಕ ಆಗ್ಬಾರ್ದು. ಆ ಅದೇ ರೀತಿಯಾಗಿ ನಿಮ್ಮ ಒಂದು ಕೆಲಸ ಏನು, ನಿಮ್ ಕೆಲಸ ಏನು, ಕರೆಕ್ಟ್ ತಾನೆ? ಓದೋದು ಅಂತಂದ್ರು ಖುಷಿ ಪಟ್ಟು ಓದೋದು. ಓದೋದ್ರಲ್ಲಿ ಎರಡ್ ತರ ಇದೆ, ತಲೆನೋವು ಮಾಡ್ಕೊಂಡು ಓದೋದು, ಅಯ್ಯೋ ಓದ್ಬೇಕಾ ಅಂತ ಓದೋದು ಅಲ್ಲ, ಎಂಜಾಯ್ ಮಾಡ್ಕೊಂಡು ಓದ್ಬೇಕು. ಎಂಜಾಯ್ ಮಾಡ್ಕೊಂಡು ಓದಾಗ ನಿಮ್ಗೆ ಅದು ಮನ್ಸಿಗೆ ಖುಷಿ ಕೊಡ್ತಾ ಇರುತ್ತೆ. ಖುಷಿ ಕೊಟ್ಟಾಗ ಅದು ನೀವು ಎಷ್ಟು ಓದಿದ್ರಿ ಗೊತ್ತಾಗಲ್ಲ, ಎಷ್ಟು ಕಲ್ತ್ರಿ ಅನ್ನೋ ಖುಷಿದಾಗ ಗೊತ್ತಾಗಲ್ಲ. ಆರಾಮ್ ಸಲೀಸಾಗಿ ನೀವು ಕ್ವಶನ್ ಆನ್ಸರ್ ಸಾಲ್ವ್ ಮಾಡ್ತಿರ್ತೀರಿ, ಅರ್ಥ ಆಯ್ತಾ? ಸೊ ಎಂಜಾಯ್ ಮಾಡ್ಕೊಂಡು ಓದೋದು ನಿಮ್ ಕೆಲಸ.
ತಾಲೂಕು ಪಂಚಾಯತ್ನ ಕಾರ್ಯನಿರ್ವಾಹಕ ಅಧಿಕಾರಿ ಶ್ರೀಮತಿ ನಾಗಮಣಿ ಅವರು ಹೆಣ್ಣು ಮಕ್ಕಳಿಗೆ ಉತ್ತಮ ಶಿಕ್ಷಣದ ಮಹತ್ವವನ್ನು ತಿಳಿಸಿದರು. ಶಾಲಾ ಆವರಣ, ಬಸ್ ನಿಲ್ದಾಣ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ ಅಪ್ರಾಪ್ತ ಹೆಣ್ಣು ಮಕ್ಕಳ ಮೇಲೆ ಯಾವುದೇ ಲೈಂಗಿಕ ದೌರ್ಜನ್ಯ, ಅಸಭ್ಯ ವರ್ತನೆ ಅಥವಾ ಬಾಲ್ಯ ವಿವಾಹದ ಪ್ರಯತ್ನ ಕಂಡು ಬಂದರೆ ತಕ್ಷಣ ಪೊಲೀಸ್ ಅಧಿಕಾರಿಗಳಿಗೆ ಅಥವಾ ಹೆಲ್ಪ್ಲೈನ್ ಒನ್ ಒನ್ ಟೂಗೆ ಮಾಹಿತಿ ನೀಡಿ ಎಂದು ಸೂಚಿಸಿದರು.
ಅಧಿಕಾರಿಗಳು ಮಾತಾಡಿದ್ರು. ಅವರೆಲ್ಲ ಜಾಸ್ತಿ ಮ್ಯಾಕ್ಸಿಮಮ್ ಯಾರಿದ್ದಾರೆ ಹೇಳಿ? ಹೆಣ್ಣು ಮಕ್ಕಳಿದ್ದಾರೆ, ಹೆಂಗಸರಿದ್ದಾರೆ. ನೀವು ಆ ಒಂದು ಮಟ್ಟಕ್ಕೆ ಗುರಿ ತಲುಪಬೇಕಂದ್ರೆ ಏನು ಮಾಡ್ಬೇಕು ಹೇಳಿ? ಓದಬೇಕು. ಇವತ್ತಿನ ವಿಚಾರದ ಬಗ್ಗೆ ಈಗಾಗಲೇ ಎಲ್ಲ ವೇದಿಕೆಯ ಗಣ್ಯರೆಲ್ಲ ಕೂಡ ತಿಳಿಸ್ಕೊಟ್ಟಿದ್ದಾರೆ. ಏನು ಹದಿನಾಲ್ಕು ವರ್ಷಕ್ಕಿಂತ ಕೆಳಗಿನ ಮಕ್ಕಳು ಯಾವುದೇ ಬೀಡಿ ಸುತ್ತೋ ಫ್ಯಾಕ್ಟ್ರಿಯಲ್ಲಾಗಲಿ, ಈ ರೈಲ್ವೆ ಡಿ ಡಿಪಾರ್ಟ್ಮೆಂಟಲ್ಲಾಗಲಿ, ಅಂಥ ಕಡೆ ಈ ಚಾಕ್ಲೇಟು ಮತ್ತು ಈ ಬಸ್ ಸ್ಟ್ಯಾಂಡ್ಗಳಲ್ಲಿ ಅಲ್ಲಿ ಮಾಡೋದಾಗಲಿ, ಮತ್ತು ಅದೇ ರೀತಿಯಾಗಿ ಈ ಒಂದು ಮೆಕ್ಯಾನಿಕ್ ಶಾಪ್ಗಳಲ್ಲಿ ನಾನು ಕೆಲವೊಂದು ಹುಡುಗರು ನೋಡ್ತಾ ಇದ್ದೀನಿ. ಅದ್ರ ಬಗ್ಗೆ ಸ್ವಲ್ಪ ನಾನು ಮಾಹಿತಿ ಕಲೆಕ್ಟ್ ಮಾಡಿಕೊಂಡು ಸಂಬಂಧಪಟ್ಟ ಇಲಾಖೆಗೆ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳೋದಕ್ಕೆ ನಾನೆಲ್ಲ ವ್ಯವಸ್ಥೆ ಮಾಡಲಿಕ್ಕೆ ಎಲ್ಲ ಪೂರ್ವ ತಯಾರಿ ಮಾಡ್ಕೊತಾ ಇದ್ದೀವಿ. ದಯವಿಟ್ಟು ಮಕ್ಕಳೇ, ಮುಂದಿನ ಒಂದು ಕಾಲ ಏನಿದೆ ಅದೆಲ್ಲ ಕೂಡ ಇವತ್ತಿನ ದಿವಸ ಸ್ಪರ್ಧಾ ಪ್ರಪಂಚ ಆಗಿದೆ. ದಯವಿಟ್ಟು ಆ ಒಂದು ಬಾಲ ಕಾರ್ಮಿಕ ಒಂದು ಇದಕ್ಕೆ ತಾವು ಯಾವುದೇ ಕಾರಣಕ್ಕೂ ಯೋಚನೆ ಮಾಡಬೇಡಿ. ತಾವು ಏನು ಯಾಕೆ ಅಂತ ಹೇಳಿದ್ರೆ, ನಾನು ನೋಡ್ತಾ ಇದ್ದೀನಿ ಕೆಲವೊಂದು ಮಕ್ಕಳು ಸುಮ್ಮನೆ ಬೈಹಾಟ್ ಮಾಡ್ತಾ ಇರ್ತಾರೆ. ಈ ಶಿಕ್ಷಣ ಅದು ಅದರಷ್ಟು ಈಸಿ ಯಾವುದೂ ಇಲ್ಲ. ಏನಂದರೆ ಏನಾದರೂ ಅರ್ಥ ಆಗಿಲ್ವಾ, ಒಳ್ಳೆ ಶಿಕ್ಷಕರನ್ನ ಕೇಳ್ರಿ, ಅದ್ರ ಬಗ್ಗೆ ವಿಚಾರಗಳು ತಿಳ್ಕೊಳ್ರಿ. ಇಲ್ಲಿ ತಾವೇನು ಮಾಡ್ತೀರಾ ಅಂದರೆ ಬೈಹಾಟ್ ಮಾಡ್ತೀರಾ, ಆ ಬೈಹಾಟ್ ಮಾಡಿದ್ದು ಅಲ್ಲಿ ನಿಮಗೆ ಎಕ್ಸಾಮ್ ಪೇಪರಲ್ಲಿ ಇರಲ್ಲ. ಅದಕ್ಕೆ ನೀವೇನೇ ಆಗಲಿ ಏನು ಓದ್ತೀರಾ ಅದನ್ನು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡಿಕೊಂಡ್ರೆ ನೀವು ನೈಂಟಿ ಪರ್ಸೆಂಟ್ ಮೇಲೆ ಯಾಕೆ ಬರಲ್ಲ ಅಂತ ಹೇಳ್ಬಿಟ್ಟು ನಾಳೆ ಬೆಳಗ್ಗೆ ಕ್ವಶನ್ ಮಾಡಿ ನನಗೆ ಬೇಕಾದ್ರೆ. ಗುರಿ ಇರಬೇಕು, ನಾವು ಮುಂದೆ ಬರ್ಬೇಕಂತ. ಇವತ್ತು ಮಕ್ಕಳು ನಾನು ಹೇಳ್ತೀನಿ, ಈ ಒಂದು ಪಾಠ ಪ್ರವಚನ ಬಗ್ಗೆ ಸ್ವಲ್ಪ ಗಮನ ಹರಿಸೋದು ತುಂಬ ಕಡಿಮೆ ಆಗಿದೆ. ಈ ಮೊಬೈಲ್ ಫೋನ್ಗಳಿದ್ರೆ ಬೇಕಂದ್ರೆ ಇಡೀ ದಿವಸನೇ ಅದರಲ್ಲಿ ಕಾಲ ಆಗ್ತದೆ. ದಯವಿಟ್ಟು ಇವಾಗ ಮೊಬೈಲ್ ಫೋನ್ ಅಂತೂ ದಯವಿಟ್ಟು ಮುಟ್ಟಕ್ಕೆ ಹೋಗ್ಬೇಡಿ. ದಯವಿಟ್ಟು ಇವಾಗ ಏನು ನಿಮ್ಮದು ಹದಿನಾಲ್ಕರಿಂದ ಇಪ್ಪತ್ತೈದು ವರ್ಷದ ತನಕ ನಿಮ್ಮ ಗುರಿ ಏನಿದೆ ಅದನ್ನು ತಾವು ಸಾಧನೆ ಮಾಡಿದಿರಿ ಅಂದರೆ ನಾಳೆ ಬೆಳಿಗ್ಗೆ ಉನ್ನತ ಅಧಿಕಾರಿಗಳಾಗ್ತೀರಾ.
ಇವಾಗೆಲ್ಲ ನಮ್ಮ ಮೇಡಮ್ ಅವರು ಏನು ಇಷ್ಟೊತ್ತು ನಮ್ಮ ನ್ಯಾಯಾಧೀಶರು ಬಂದು ತಮ್ಮ ಮುಂದೆ ಎಲ್ಲ ವಿಚಾರಗಳು ಮನದಟ್ಟು ಮಾಡಿಕೊಟ್ಟಿದ್ದಾರೆ. ಅವರೆಲ್ಲ ಕೂಡ ನಿಮ್ಮ ಥರ ಹೆಣ್ಣು ಮಗಳೇನೆ. ಅವರು ಎಷ್ಟು ಕಷ್ಟ ಬಿದ್ದು ಆ ಮಟ್ಟಕ್ಕೆ ಹೋಗ್ಬೇಕಂದ್ರೆ ಎಷ್ಟು ಕಷ್ಟ ಬಿದ್ದಿರಬೇಕು. ಮತ್ತು ಅದೇ ರೀತಿಯಾಗಿ ನಮ್ಮ ಕ್ಷೇತ್ರ ಶಿಕ್ಷಣಾಭಿವೃದ್ಧಿ ಇವರು ಕೂಡ ಅವರು ಹೆಣ್ಣು ಮ ಹೆಣ್ಣು ಮಕ್ಕಳೇನೆ. ಯಾರು ಇಷ್ಟೊತ್ತು ನಮ್ಮ ನಾಗಮಣಿ ಮೇಡಮ್ ಅವರು ತಮಗೆ ವಿಚಾರಗಳೆಲ್ಲ ತಿಳಿಸ್ಕೊಟ್ರು, ಅವರು ಹೆಣ್ಣು ಮಗಳೇನೆ. ಮತ್ತು ನಿಮ್ಮ ಕ್ಷೇತ್ರ ಶಿಕ್ಷಣಾಭಿವೃದ್ಧಿ ಅಧಿಕಾರಿಗಳು ಈ ಕೃಷ್ಣಕುಮಾರಿ ಮೇಡಮ್ ಅವರು ಕೂಡ ನಿಮ್ಮಂಥ ಹೆಣ್ಣು ಮಗಳೇ. ಅವರೆಲ್ಲ ಕೂಡ ಎಲ್ಲ ಕೂಡ ನೈಂಟಿ ಪರ್ಸೆಂಟ್ ತೊಂಬತ್ತು ಭಾಗ ನಾವೆಲ್ಲ ಕೂಡ ನಿಮ್ಮ ಥರ ಸರ್ಕಾರಿ ಶಾಲೆಯಲ್ಲಿ ಓದಿರೋರು. ನಾವು ಓದೋವಾಗ ನಿಜವಾಗ್ಲೂ ಆ ವಿಚಾರ ತಿಳ್ಕೊಂಡಿದ್ದೀವಿ ಅಂದರೆ ನಮಗೆ ಎಸ್ ಎಸ್ ಎಲ್ ಸಿಯಲ್ಲಿ ಕೂಡ ನಮಗೆ ಪ್ಯಾಂಟ್ ಇರಲಿಲ್ಲ.
ಕಾರ್ಯಕ್ರಮದಲ್ಲಿ ಬಿಇಒ ಶ್ರೀಮತಿ ಕೃಷ್ಣಕುಮಾರಿ, ವಕೀಲರ ಸಂಘದ ಅಧ್ಯಕ್ಷ ಶ್ರೀ ಟಿಸಿ ಅಶ್ವಥ್ ರೆಡ್ಡಿ, ಸಹಾಯಕ ಸರ್ಕಾರಿ ಅಭಿಯೋಜಕ ಶ್ರೀ ವಿ ರಾಮಮೂರ್ತಿ, ಟಿಪಿಒ ಶ್ರೀ ಮುರಳಿ, ಶಾಲೆಯ ಮುಖ್ಯ ಶಿಕ್ಷಕರು ವಕೀಲ ಶ್ರೀ ನರೇಂದ್ರ, ನ್ಯಾಯಾಲಯದ ಸಿಬ್ಬಂದಿ ಶ್ರೀ ಸುರೇಶ್, ಸಹ ಶಿಕ್ಷಕರು ಮತ್ತು ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.